ಸ್ನೇಹಿತರೆ, ನಾವು ಇವತ್ತು ಮಹಾಭಾರತದ ಒಬ್ಬ ದಾನ ಶೂರನ ಮತ್ತು ಒಬ್ಬ ಒಳ್ಳೆಯ ಸ್ನೇಹಿತನ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕರ್ಣನು ದುರ್ಯೋಧನನ ಅಳಿಯ, ಆದರೆ ಅವನ ಮೂಲ ಬಲಿತಹಗುವುದು ಪಾಂಡವರ ಪಕ್ಕದವರಾಗಿದ್ದ ಕಂತಿ ಅಂದರೆ ಕುಂತಿ ದೇವಿ ಎಂಬುದು ಒಂದು ಗೂಢಭಾಗ. ಕುಂತಿ ದೇವಿ ದರ್ಶನದಲ್ಲಿ ದಿವ್ಯ ಮಂತ್ರವನ್ನು ಕಲಿತಿದ್ದಳು. ಅದು ದೇವರನ್ನು ಆಹ್ವಾನಿಸಲು ಬಳಕೆಯಾಗುತ್ತಿತ್ತು. ಈ ಮಂತ್ರವನ್ನು ಪ್ರಯೋಗಿಸಿ ಅವಳು ಸೂರ್ಯನನ್ನು ಆಹ್ವಾನಿಸಿದಳು. ಆದರೆ ಅದರಿಂದ ಕುಂತಿಗೆ ಕರ್ಣ ಎಂಬ ಮಗನ ಜನನವಾಯಿತು. ಅವಳ ವಿವಾಹಕ್ಕೂ ಮುನ್ನ ಈ ಘಟನೆ ನಡೆದ ಕಾರಣ ಅವಳು ಮಗನನ್ನು ತೊರೆದು ನದಿಯಲ್ಲಿ ಹರಿಯುವ ಬುಟ್ಟಿಯಲ್ಲಿ ಬಿಡುತ್ತಾಳೆ. ಕರ್ಣನನ್ನು ರಥಚಕ್ರಕರ್, ಅಧಿರಥ ಮತ್ತು ರಾಧೆ ಎಂಬ ದಂಪತಿಗಳು ಸಾಕುಮಗನಾಗಿ ಸ್ವೀಕರಿಸಿದರು. ಈ ಕಾರಣದಿಂದ ಕರ್ಣನನ್ನು ಸೂತಪುತ್ರ ಎಂದು ಕರೆಯಲಾಗುತ್ತಿತ್ತು. ಕರ್ಣನು ತನ್ನ ಶೌರ್ಯ, ಶಸ್ತ್ರಾಸ್ತ್ರದ ಜ್ಞಾನದಿಂದ ಗಮನ ಸೆಳೆದ. ಆದರೆ ಅವನ ಮೂಲ ಮತ್ತು ವಂಶವನ್ನು ಪ್ರಶ್ನಿಸುತ್ತಿದ್ದರಿಂದ ಅವನು ನಿತ್ಯ ನಿಂದನೆಗೆ ಒಳಗಾಗುತ್ತಿದ್ದ. ಕರ್ಣನು ದುರ್ಯೋಧನನನ್ನು ತನ್ನ ಸ್ನೇಹಿತನಾಗಿಯಾಗಿ ಕಂಡುಕೊಂಡನು. ದುರ್ಯೋಧನನು ಅವನ ಶಕ್ತಿಯನ್ನು ಅರಿತು ಅವನನ್ನು ತನ್ನ ಪರವಾಗಿ ಸ್ಪಷ್ಟವಾಗಿ ಬೆಂಬಲಿಸಿದನು. ಕರ್ಣನ ಪ್ರೀತಿ ಮತ್ತು ನಿಷ್ಠೆ ದುರ್ಯೋಧನನ ಮೇಲೆ ಹತ್ತಿರವಾಗಿತ್ತು. ಈ ಸಂಬಂಧವೇ ಅವನನ್ನು ಪಾಂಡವರ ವಿರೋಧಿಯಾಗಲು ಕಾರಣವಾಯಿತು. ಕರ್ಣನು ಗುರು ಪರಶುರಾಮನಿಂದ ಶಸ್ತ್ರಾಸ್ತ್ರವನ್ನು ಕಲಿತನು. ಆದರೆ ತನ್ನ ಮೂಲದ ಬಗ್ಗೆ ಸುಳ್ಳು ಹೇಳಿದ ಕಾರಣ ಪರಶುರಾಮನು ಕರ್ಣನಿಗೆ ಶಾಪ ನೀಡಿದನು. ಯುದ್ಧದ ಸಂದರ್ಭದಲ್ಲಿ ಅವನ ಶಸ್ತ್ರಗಳು ವ್ಯರ್ಥವಾಗುವುದೆಂದು ಹೇಳಿದರು. ಬ್ರಾಹ್ಮಣನ ಹಸುವನ್ನು ಯಾದೃಚ್ಛೆಯ ಕೊಂದ ಕಾರಣ ಮತ್ತೊಂದು ಶಾಪವು ಕರ್ಣನನ್ನು ಹೊಡೆತವುಂಟುಮಾಡಿತು. ಕುಂತಿಯ ಒತ್ತಾಯದ ಹೊರತಾಗಿಯೂ ಕರ್ಣನು ತನ್ನ ಮಿತ್ರ ದುರ್ಯೋಧನನ ಪರವಾಗಿ ಯುದ್ಧಕ್ಕೆ ಹೋದನು. ಕರ್ಣನು ಅರ್ಥಶ್ರದ್ಧೆಯಿಂದ ಯುದ್ಧದಲ್ಲಿ ಭಾಗವಹಿಸಿದರೂ ಪಾಂಡವರ ಸಹೋದರನಾಗಿ ಅವನ ಸತ್ಯವನ್ನು ಅನೇಕರು ಅರಿಯಲಿಲ್ಲ. ಕರ್ಣನು ತನ್ನ ಶೌರ್ಯದಿಂದ ಮಹಾಭಾರತ ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿದರೂ ಅರ್ಜುನನ ಕೈಯಲ್ಲಿ ಅವನು ಹತವನು. ತನ್ನ ಬಡತನ, ಶಾಪ ಮತ್ತು ಶತ್ರುಪಕ್ಷದ ಮೇಲೆ ನಿಷ್ಠೆ ಇಟ್ಟುಕೊಂಡಿದ್ದ ಕರ್ಣನನ್ನು ಧರ್ಮದ ನಿರ್ಣಯಕ್ಕಾಗಿ ತ್ಯಾಗವನ್ನು ಮಾಡಬೇಕಾಯಿತು. ಅವನ ನಿಷ್ಠೆ, ದಾನಶೀಲತೆ ಮತ್ತು ಧೈರ್ಯವು ಇಂದಿಗೂ ಮಹಾಭಾರತದ ಕಥೆಯಲ್ಲಿ ಮರೆಯಲಾಗದ ಪರಂಪರೆಯಾಗಿ ಉಳಿದಿದೆ. ಕರ್ಣನ ಕಥೆ ಶ್ರದ್ಧೆ, ಕಷ್ಟ ಮತ್ತು ಸತ್ಯನಿಷ್ಠೆಯ ಪ್ರತೀಕವಾಗಿದೆ.